ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Belgavi politics ಅಲ್ಲಿ ಮತ್ತೆ ರಂಗೇರಿದೆ, ಪರಿಸ್ಥಿತಿ ತಾರಕಕ್ಕೇರ್ತಿದೆ. ಯಾರನ್ನ ಯಾರು ಮುಗಿಸ್ತಾರೆ ಅನ್ನೋ ಮಟ್ಟಿಗೆ ಸೇಡು ತೀರಿಸಿಕೊಂಡ savadi, ಜಾರಕಿಹೊಳಿ ಬ್ರದರ್ಸ್ ವಿರುದ್ಧ ಸೇಡು ತೀರಿಸಿಕೊಂಡು ತೊಡೆ ತಟ್ಟಿದ savadi. ಡಿ ಸಿ ಸಿ ಚುನಾವಣೆಯಲ್ಲಿ ಜಾರಕಿಹೊಳಿ ಬ್ರದರ್ಸು ಯಾವ ರೀತಿ ಶಾಕ್ ಕೊಟ್ರಂದ್ರೆ, rameshkatti, laxmansavadi ಕಡೆ ಕ್ಷಣದಲ್ಲಿ ಏನಾದರೂ ಗೇಮ್ ಚೇಂಜ್ ಮಾಡ್ತಾರಾ ಅನ್ನೋ ಕುತೂಹಲ ಇತ್ತು. ಯಾಕಂದ್ರೆ ಅದನ್ನು ಓಪನ್ ಆಗಿ ಹೇಳಿದ್ರು, ನಮ್ಮವರೇ ಅಧ್ಯಕ್ಷರಾಗ್ತಾರೆ ನೋಡ್ತಾ ಇರಿ ಅಂತ, ಎಲೆಕ್ಷನ್ ಆದ ಮೇಲೆ ಬೇರೆನೇ ನಡೆಯುತ್ತೆ ಅಂತ. ಆದರೆ ಜಾರಕಿಹೊಳಿ ಬ್ರದರ್ಸ್ ಸಾಧ್ಯವೇ ಇಲ್ಲ ಅನ್ನೋ ರೀತಿಯಲ್ಲಿ ಬಹಳಷ್ಟು ಜನರನ್ನು ಅವಿರೋಧವಾಗಿ ಗೆಲ್ಲಿಸ್ಕೊಂಡ್ರು, ಎಂದೂ ಆಗದಂಥ ಗೆಲುವನ್ನ ಕಂಡ್ರು. ಅದಾದ ಮೇಲೆ ಈಗ savadi ಜಾರಕಿಹೊಳಿಗೆ ಶಾಕ್ ಕೊಟ್ಟಿರೋದು. ಕೃಷ್ಣ ಸಹಕಾರಿ ಕಾರ್ಖಾನೆಯಲ್ಲಿ, ಅಂದ್ರೆ ಆ ಎಲೆಕ್ಷನ್ನಲ್ಲಿ ಅಷ್ಟಕ್ಕಷ್ಟು ಹದಿಮೂರಕ್ಕೆ ಹದಿಮೂರು savadi ಬಣ ಬಾಚಿಕೊಂಡಿದೆ. ಜಾರಕಿಹೊಳಿ ಕ್ಯಾಂಪ್ಗೆ ದೊಡ್ಡ ಮಟ್ಟದ ಮುಖಭಂಗ ಆಗಿದೆ. ಅಥಣಿಯಲ್ಲಿ ನೀವು ಕಾಲಿಡಬೇಡಿ, ಜನ ಯಾವತ್ತೋ ನಿಮ್ಮನ್ನ ತಿರಸ್ಕರಿಸಿದ್ದಾರೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ರು, ನಮ್ಮ ತಂಟೆಗೆ ಬರಬೇಡಿ ಅಂತ Laxman savadi. ಆದ್ರೆ Ramesh Jarkiholi ಅವರು ರೈತರ ಪ್ಯಾನಲ್ ಅಂತ ರೆಡಿ ಮಾಡಿದ್ರು. ಆದ್ರೆ ಈಗ ಹೀನಾಯ ಸೋಲಾಗಿದೆ. Laxman savadi ಅವರು ಬಿಜೆಪಿ ಸೇರ್ತಾರ ಮತ್ತೆ ಅನ್ನುವಂಥ ಒಂದು ತೀವ್ರ ಕುತೂಹಲಕಾರಿ ಚರ್ಚೆ ಕೂಡ ಶುರುವಾಗಿರೋದು belgavi politics ಅಲ್ಲಿ. ಇಪ್ಪತ್ಮೂರು ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹೋದ್ರು. ಕಾಂಗ್ರೆಸ್ಗೆ ಹೋಗಿ ಅವರಿಂದ ದೊಡ್ಡ ಮಟ್ಟದ ಅನುಕೂಲ ಕಾಂಗ್ರೆಸ್ಗಾಯ್ತು. ಆದ್ರೆ ಮಂತ್ರಿಗಿರಿ ಮಾತ್ರ ಸಿಗ್ಲಿಲ್ಲ. ಐದಾರು ಜಿಲ್ಲೆಗಳಲ್ಲಿ ಅಲೆ ಎಬ್ಬಿಸಿದ್ರು Laxman savadi ಅವರು ಮತ್ತು ಲಿಂಗಾಯತ ವೋಟ್ ಬ್ಯಾಂಕ್ ಕಾಂಗ್ರೆಸ್ನ ಜೊತೆಗೆ ಎಷ್ಟೋ ವರ್ಷಗಳ ದಶಕಗಳ ಬಳಿಕ ನಿಲ್ಲೋದಿಕ್ಕೆ one of the reasons Savadi ಕೂಡ ಆಗಿದ್ರು. ಬಹಳ ಪ್ರಮುಖವಾಗಿ ಅವತ್ತು ಶೆಟ್ಟರ್ savadi ಹೋಗಿದ್ದು ಕೈಗೆ ದೊಡ್ಡ ಬಲ ಏಳೋ ಥರ ಮಾಡ್ತು. ಸುಮಾರು ಜಿಲ್ಲೆಗಳಲ್ಲಿ ಅವರ ಸಮುದಾಯ ಮತ್ತು ಓವರ್ ಆಲ್ ಹೆಲ್ಪ್ ಆಯಿತು. ಆದರೆ Satish jarakiholi ಕಾರಣದಿಂದಾಗಿ ಮಂತ್ರಿಗಿರಿ ತಪ್ಪುತ್ತಾ ಅನ್ನೋದೆಲ್ಲ ಚರ್ಚೆಗಳು ನಡೀತಾನೆ ಇದ್ದಾವೆ. ಡಿ ಕೆ ಕ್ಯಾಂಪಲ್ಲಿ savadi ಗುರುತಿಸ್ಕೊಂಡಿದ್ದಾರೆ. ಈಗ ಡಿ ಕೆ ಶಿವಕುಮಾರ್ ಅವರ ಮುಂದಿನ ನಡೆ ಏನು? ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗ್ತಾರಾ? ಸಿ ಎಂ ಆದ್ರೇನು? ಇಂಥದ್ದೆಲ್ಲ ಲೆಕ್ಕಾಚಾರ ಇದೆಯಲ್ಲ. ಕಾಂಗ್ರೆಸ್ಗೆ ಹೋದ್ಮೇಲೆ savadi ಅವ್ರಿಗೇನು ಸಿಕ್ಕಿಲ್ಲ. ಡಿ ಸಿ ಎಂ ಆಗಿದ್ದಂತಹ savadi ಅವರು ಕಾಂಗ್ರೆಸ್ಗೆ ಹೋಗಿ ಒಂದು ಮಂತ್ರಿಗಿರಿ ಕೂಡ ತಗೊಳ್ಳೋಕ್ಕಾಗ್ಲಿಲ್ಲ ಅನ್ನೋ ಬೇಸರ ಅಂತೂ ಇರುತ್ತೆ ಅವ್ರಿಗೆ. ಹಾಗಾಗಿ ಮುಂದಿನ ಚುನಾವಣೆ ಹೊತ್ತಿಗೆ ಅಂದುಕೊಂಡಂಗೆ ಕಾಂಗ್ರೆಸ್ನಲ್ಲಿ ಲೆಕ್ಕಾಚಾರ ಆಗದೆ ಇದ್ರೆ ಮತ್ತೆ ಬಿಜೆಪಿಗೆ ಮರಳುವಂಥ ಪ್ಲಾನ್ ಅನ್ನ ನಿಧಾನಕ್ಕೆ ಮಾಡ್ಕೊಳ್ತಿದ್ದಾರ. ಈ ವಿಚಾರಕ್ಕೀಗ Ramesh Jarkiholi ಸಿಡ್ದೆದ್ದಂಗೆ ಕಾಣಿಸ್ತಿದೆ. ನೋಡಿ ಏನ್ ಹೇಳಿದ್ದಾರೆ ಅವರು. Ramesh Jarkiholi ಅವರು ಅಥಣಿಗೆ ಹೋಗಿ ಸವಾಲ್ ಹಾಕಿದ್ರು ನೇರ ನೇರ. ಕೃಷ್ಣ ಸಹಕಾರಿ ಕಾರ್ಖಾನೆ ಮುಳುಗೋ ಹಂತಕ್ಕೆ ಬಂದು ನಿಂತಿದೆ, ಸ್ಕ್ರ್ಯಾಪ್ ಮೇಲೆ ಡಿ ಸಿ ಸಿ ಬ್ಯಾಂಕಲ್ಲಿ ಹತ್ತು ಕೋಟಿ ಸಾಲ ಮಂಜೂರು ಮಾಡಿಸ್ಕೊಂಡಿದ್ದಾರೆ Laxman savadi, D C C ಬ್ಯಾಂಕಲ್ಲಿ ಒಂದೇ ಒಂದು ರೂಪಾಯಿ ತಗೊಂಡಿಲ್ಲ ಅಂತೆಲ್ಲ ಭಾಷಣ ಹೊಡೆದ್ರು. ಕೃಷ್ಣ ಸಕ್ಕರೆ ಕಾರ್ಖಾನೆ ಸ್ಕ್ರ್ಯಾಪ್ ಮೇಲೆ ಸಾಲ ತೆಗೆದು ಪಾಪ ಚುನಾವಣೆ ಮಾಡ್ತಿದ್ದಾರೆ ಅಂತ ಈಗ ಅಲ್ಲಿ ಹೋಗಿ ಸವಾಲ್ ಹಾಕಿದ್ರು. ಸೊ ಕೃಷ್ಣ ಸಕ್ಕರೆ ಕಾರ್ಖಾನೆಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಅವಕಾಶ, ರೈತ ಪ್ಯಾನಲ್ ಆಯ್ಕೆ ಮಾಡಿ ಅಂತ ಹೋಗಿ ಪಂತಾಹ್ವಾನವನ್ನು ಕೊಟ್ಟಿದ್ರು Laxman savadi ಅವ್ರ ವಿರುದ್ಧ. ಆದ್ರೆ ಈಗ ಅಲ್ಲಿ ಹೀನಾಯವಾದ ಸೋಲಾಗಿದೆ ಜಾರಕಿಹೊಳಿ ಬಣಕ್ಕೆ. ರೈತ ಪ್ಯಾನಲ್ ಓಟ್ ಹಾಕಿ ಅಂತ ಹೇಳಿದ್ರು, ಸವದಿ ಅವ್ರು ಗೆದ್ದಿದ್ದಾರೆ. ಅಲ್ಲಿಗೆ ಮುಗೀತಾ ಅಂತ ಕೇಳಿದ್ರೆ ಬಿಜೆಪಿಗೆ ಎಂಟ್ರಿ ಕೊಡ್ಲಿದ್ದಾರ ಸವದಿ ಅನ್ನೋದು ಈಗ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ. ಬಿಜೆಪಿಯಿಂದ ಹೊರಗಡೆ ಕಾಂಗ್ರೆಸ್ಗೆ ಸೇರ್ಕೊಂಡ್ರು, ಪೀಡೆ ತೊಲಗ್ತು, ಕಾಂಗ್ರೆಸ್ಗೆ ಹೋಗಿ ಏನೂ ಮಾಡೋಕ್ಕಾಗಿಲ್ಲ. ಅವರನ್ನು ನಂಬಿಕೊಂಡು ಇಬ್ರು ಕತ್ತಿ ಮತ್ತೆ ಇಲ್ಲಿ ಜೊಲ್ಲೆ ಇಬ್ರು ಕೂಡ ದೊಡ್ಡ ನಷ್ಟವನ್ನು ಅನುಭವಿಸಿದ್ರು. ಸವದಿ ನಂಬದೆ ಯಾರು ಉದ್ಧಾರ ಆಗಿಲ್ಲ ಅಂತೆಲ್ಲ Ramesh Jarakiholi ವಾಗ್ದಾಳಿ ನಡೆಸ್ತಾ ನಡೆಸ್ತಾ ಬಿಜೆಪಿಗೆ ಮತ್ತವ್ರ ಕಾಲಿಡೋಕು ಬಿಡಲ್ಲ ಅಂಥದ್ದು ಏನು ಪ್ರಯತ್ನ ಆದರೂ ಅದನ್ನು ತಡೆಯೋ ಶಕ್ತಿ ನಮಗಿದೆ, Laxman savadi ಬಿಜೆಪಿಗೆ ಎಂಟ್ರಿ ತಗೊಳ್ದಿದ್ದಂಗೆ ಮಾಡ್ತೀವಿ ಅನ್ನುವಂತಹ ಒಂದು ಘೋಷಣೆಯನ್ನ ಜಾರಕಿಹೊಳಿ ಮೊಳಗಿಸಿದ್ದಾರೆ. ಅಕಸ್ಮಾತ್ ಅವರು ಕಾಂಗ್ರೆಸ್ಗೆ ಹೋಗದೆ ಬಿಜೆಪಿಯಲ್ಲಿ ಉಳ್ಕೊಂಡಿದ್ರೆ ಇಷ್ಟೊತ್ತಿ ದೊಡ್ಡ ಲೀಡರ್ ಆಗಿರ್ತಿದ್ರು. ಬಿಜೆಪಿಯಲ್ಲಿ ಎಂಥ ಚಾನ್ಸ್ ಇತ್ತು ಅವ್ರಿಗೆ. ಆದ್ರೆ ಪೀಡೆ ತೊಲಗಿತು. ಐದು ವರ್ಷ ಶಾಸಕರ ಕೆಲಸ ಮಾಡ್ಬೋದು ಹೆಚ್ಚಂದ್ರೆ ಕಾಂಗ್ರೆಸ್ನಲ್ಲಿ. ಬಿಜೆಪಿ ಬಿಟ್ಟು ತನ್ನ ವ್ಯಕ್ತಿತ್ವನೇ ಹಾಳು ಮಾಡ್ಕೊಂಡಿದ್ದಾರೆ ಅವರು. ಒಳ್ಳೇದಾಯ್ತು. ಆದ್ರೆ ಮತ್ತಿಲ್ಲಿಗೆ ಬರ್ತೀನಿ ಅಂದ್ರೆ ನಾವು ಬಿಡ್ತೀವಿ ಅನ್ಕೊಂಡ್ರಾ? ಬಿಜೆಪಿಯಲ್ಲಿ ಏನು ಮಾಡಿದ್ರು ಅವ್ರ ಎಂಟ್ರಿ ಕೊಡೋಕೆ ನಾವು ಬಿಡಲ್ಲ ಅಂತ ಶಕ್ತಿ ಇದೆ ಅಂತ Ramesh Jarakiholi ಅವರು ಇದ್ದಕ್ಕಿದ್ದಂತೆ ಸಿಡಿದಿದ್ದು ಯಾಕೆ? Belgavi politics ಅಲ್ಲಿ ಹೆಂಗೆ ಸಮರ ತಾರಕಕ್ಕೇರಿದೆ ನೋಡ್ತಾ ಇದ್ದೀವಿ. ಜಾರಕಿಹೊಳಿ ಬ್ರದರ್ಸು, ಮತ್ತೊಂದು ಕಡೆ Rameshkatti, Savadi, ಕತ್ತಿ ಸವದಿ ಕಡೆ ಕ್ಷಣದಲ್ಲಿ ಡಿ ಸಿ ಸಿ ಚುನಾವಣೆಯಲ್ಲಿ ಒಂದಾದಂಗೆ ಕಾಣಿಸ್ತು. ಮುಂದಿನ ಚುನಾವಣೆಯಲ್ಲಿ ಇದೇ ಗೇಮ್ ಪ್ಲ್ಯಾನು ದೊಡ್ಡ ದೊಡ್ಡ ಚುನಾವಣೆಗಳಲ್ಲೂ ಕೂಡ ಪ್ರಯತ್ನ ಆಗುತ್ತೆ. ಇದು ಜಾರಕಿಹೊಳಿ ಬ್ರದರ್ಸನ್ನ ಕಟ್ಟಿ ಹಾಕೋದಕ್ಕೆ ಅಲ್ಲಿ ದೊಡ್ಡ ಮಟ್ಟದ ರಣತಂತ್ರ ಅಂತೂ ನಡೆಯುತ್ತೆ, ಡೌಟ್ ಇಲ್ಲ. ಮತ್ತು ಅವರನ್ನು ಸೋಲ್ಸೋಕೆ ಇವರು ಪ್ರಯತ್ನ ಮಾಡ್ತಾರೆ, ಅದರಲ್ಲೂ ಅನುಮಾನ ಇಲ್ಲ. ತೀವ್ರ ಜಟಾಪಟಿಗೆ ಇದು ಕಾರಣ ಆಗುತ್ತೆ. ಆದರೆ ಸವದಿಯವರು ಬಿಜೆಪಿ ಕಡೆಗೆ ವಾಲ್ತಿದ್ದಾರ ಮತ್ತೆ, ಅಥವಾ ಬಿಜೆಪಿಯಿಂದ ಡಿಮ್ಯಾಂಡ್ ಶುರುವಾಗಿದೆಯಾ? ಡಿ ಕೆ ಶಿವಕುಮಾರ್ ಅವರ ಮುಂದಿನ ನಡೆಯನ್ನ ನೋಡಿಕೊಂಡು ಸವದಿಯವರು ಕೂಡ ದೊಡ್ಡ ತೀರ್ಮಾನವನ್ನ ತಗೊಳ್ಬಹುದು ಅನ್ನುವ ಸುದ್ದಿ ಕೇಳಿ ಬರ್ತಿದ್ದಂಗೆ ಈಗ Ramesh Jarakiholi ಅವರು ಈ ಮಾತನ್ನ ಹೇಳ್ತಿರೋದು, ಬಿಡಲ್ಲ ನಾವು ಬಿಜೆಪಿಗೆ ಅಂತ.
ಕಣೆ ಕೊನೆ ಹತ್ತು ನಿಮಿಷ ಬಂದರು ನಮ್ಮ ಪೀಡ ಹೋಗ್ತದ ಬಿ ಜೆ ಪಿಯಿಂದ. ಇಲ್ಲಿತ್ತಂದ್ರೆ ಮ ಭಾಳ ದೊಡ್ಡ ಲೀಡ್ರ್ ಆಗ್ತದ ಅವ. ಅಲ್ಲಿ ಒಂದು ಪೀಡ ಐದು ವರ್ಷ ಎಮ್ ಎಲ್ ಎ ಆಗಿರ್ಬೋದು, ಅವ್ನ ವ್ಯಕ್ತಿತ್ವ ಹಾಳು ಮಾಡ್ಕೊಂಡು ನಾವು. ಅವ ಏನು ಕಾಂಗ್ರೆಸ್ ಹೋಗಿ ಎಮ್ ಎಲ್ ಎ ಆಗಿರ್ಬೋದು, ಐದು ವರ್ಷ ಸಮಾಧಾನ ಕೂತಿರ್ಬೋದು, ಬಟ್ ಬಿ ಜೆ ಪಿನ ಪೀಡ ಹೋಯ್ತು. ಏನಪ್ಪ ಸಿದ್ದಪ್ಪ? ಖರೆ ರಾಜ್ಯದಾಗ ಏನಾರ ಅವ್ನ ಮಾತು ಕೇಳಿ ಹಾಳಾದವ. ನಮ್ಮ ಜೊಲ್ಲೆ ಸಾಹೇಬ ಎಂ ಪಿ ಕಳ್ಕೊಂಡು ಮಾತು ಕೇಳಿ, Laxman savadi ಮಾತು ಕೇಳಿ, ನಮ್ಮ Rameshkatti D C bank ಕಳ್ಕೊಂಡು Laxman savadi ಮಾತು ಕೇಳಿ. ಸರಿಯಾಗಿ ನಮ್ಮ ಜೊತೆ ಅವರು ಇವಾಗ ಏನೋ ಕರ್ಕ ಅವ್ರು ಏನೋ ಕರ್ಕ ಪಾಪ ಈಗ ಅವ್ನು ಹುಚ್ಚಾಗಿದಾರಲ್ಲ, Laxman savadi ಮಾತು ಕೇಳಿ ಇಬ್ಬರು ತಲೆ ಹಿಡ್ಕೊರು ಅಂಥ ಡೇಂಜರ್ ಮನುಷ್ಯ ಅದಾನು. ತಾತ ಮತ್ತು ಸುಧಾರ್ದಾನೆ, ಎಲ್ಲೂ ಮಾತಾಡ ಕೆಟ್ಟ ಶಬ್ದ ಎಲ್ಲೂ ಎಲ್ಲ ಮಾತಾಡ್ತಾನೋ ಮತ್ತು ಚಂದ ಮಾತಾಡ್ಕೊಂಡು ರಾತ್ರಿ ಚಂದ ಕುಡ್ಕೊಂಡು ನಕ್ಕೊಂತಾನ. ಅದಕ್ಕೆ ದಯವಿಟ್ಟು ನೀವು ನೀವು ಭಾಳ ಈ ಬ್ಯಾಂಕ್ ಈ bank D C bank election Mahesh Kumta ಬಿದ್ದಿರ್ಬೋದು. ಈ Athani ಭಾಗ ಡೈರೆಕ್ಟರ್ ಅವರ.
ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಭ್ಯರ್ಥಿಯನ್ನು ನಿಲ್ಲಿಸಿದರು. ಪಾಪ ಮುಗ್ಧ ವ್ಯಕ್ತಿನ ನಿಲ್ಲಿಸಿ ಅದಕ್ಕೆ ತಿರುಪತಿ ನಾಮ ಹಾಕಿಸಿದರು. ಈಗ ಪುನಃ ಬಂದು ಕೃಷ್ಣಾ ಸಕ್ಕರೆ ಕಾರ್ಖಾನೆ ಬಗ್ಗೆ ಚುನಾವಣೆ ಬೆಂಬಲವನ್ನು ಕೊಟ್ಟು ನಿನ್ನೆ ಕೆಲವೊಂದು ಮಾತುಗಳನ್ನು ಆಡಿದ್ದಾರೆ. ಅದನ್ನೆಲ್ಲವನ್ನ ಗಮನಿಸಿದ್ವಿ. Athani ತಾಲೂಕಿನ ಜನ Ramesh Jarakiholi ಅವರನ್ನ ಬಹುದಿನಗಳಿಂದ ತಿರಸ್ಕಾರ ಮಾಡಿದ್ದಾರೆ. ಆ ತಿರಸ್ಕಾರದ ಅರಿವು ಅವ್ರಿಗೆ ಇನ್ನೂ ಆಗಿಲ್ಲ. ಅವ್ರಿಗೆ ಏನಾದರೂ ಮಾನ ಮರ್ಯಾದೆ ಗೌರವ ಅನ್ನುವಂಥದ್ದು ಗೊತ್ತಿದ್ರೆ ನಿಜವಾಗ್ಲೂ ನಮ್ಮ ತಾಲೂಕದೊಳಗೆ ಕಾಲು ಹಾಕಬಾರ್ದು. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅವಮಾನವನ್ನು ಇಪ್ಪತ್ತ್ ಮೂರರಾಗೂ ಮಾಡಿದ್ದಾರೆ ಜನ. ಮೊನ್ನೆ ಜಿಲ್ಲಾ ಪಂಚ ನಮ್ಮ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆಯಲ್ಲಿಯೂ ಕೂಡ ಮಾಡಿದ್ದಾರೆ. ಯಾರು ಜಾಣರಿರ್ತಾರೆ, ಯಾರು ಬುದ್ಧಿಜೀವಿಗಳಿರ್ತಾರೋ ಅಂಥವ್ರಿಗೂ ಎಲ್ಲ ಸೂಕ್ಷ್ಮತೆಗಳ ಅರ್ಥ ಆಗುತ್ತೆ. ಅಂಥ ಸೂಕ್ಷ್ಮತೆ ಇಲ್ಲದಂಥ ಜನರಿಗೆ ಇವ್ಯಾವ ಅರಿವು ಬರಲ್ಲ. ಅವನಿಗೆ ತನ್ನ ಗೌರವದ ಬಗ್ಗೆನೂ ಕೂಡ ಗೊತ್ತಿಲ್ಲ, ಇನ್ನೊಬ್ಬರ ಗೌರವದ ಬಗ್ಗೆನೂ ಕೂಡ ಗೊತ್ತಿಲ್ಲ. ಗೌರವ ಅಂತಕ್ಕಂಥದ್ದು ಶಬ್ದದ ಅರ್ಥನೇ ಆತನಿಗೆ ಗೊತ್ತಿಲ್ಲ. ಸಂಸ್ಕಾರ ಅಂತಕ್ಕಂಥದ್ದು ಬೇಕಾಗುತ್ತೆ ಮನುಷ್ಯ.
ಈಗ ಅಥಣಿಯಲ್ಲಂತೂ ಅವ್ರು ಅಂದುಕೊಂಡಂಗೆ ಜಾರಕಿಹೊಳಿ ಬ್ರದರ್ಸ್ ಅಂದರೆ Ramesh Jarakiholi ಅವ್ರದ್ದಾಗಿತ್ತದು ಪ್ಯಾನಲ್ಲು, ಅವರನ್ನು ಸೋಲಿಸುವ ಮೂಲಕ ಅಷ್ಟಕ್ಕಷ್ಟು ಕಂಪ್ಲೀಟ್ ಕ್ಲೀನ್ ಸ್ವೀಪ್ ಮೂಲಕ savadi ಅವರು ಮತ್ತೆ ಮೀಸೆ ತಿರುವಿದ್ದಾರೆ. ಜಾರಕಿಹೊಳಿ ಬ್ರದರ್ಸ್ ಇಲ್ಲಿ ಕಾಲಿಡಬೇಡಿ ಅಂತ ಜನಾನೇ ಬಹಿಷ್ಕಾರ ಹಾಕಿದ್ದಾಗಿದೆ, ಇನ್ಯಾಕೆ ಬರ್ತೀರಿ ಅಂತ. ಒಟ್ನಲ್ಲಿ Belgavi politics ಅಲ್ಲಿ ತೀವ್ರ ಕುತೂಹಲ. Satish jarakiholi ಅವರು ಅಧ್ಯಕ್ಷ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದಾರೆ. ಸಿ ಎಂ ಕೊಟ್ಟರು ರೆಡಿ ಅನ್ನೋ ತನಕ ಈಗ ಅಖಾಡಕ್ಕೆ ಧುಮುಕಿದ್ದಾರೆ Satish jarakiholi ಅವರು. ಆದ್ರೆ Satish jarakiholi ಅವರನ್ನ ಬೆಳಗಾವಿಯಲ್ಲೇ ಕಟ್ ಹಾಕ್ತೀವಿ, ಜಾರಕಿಹೊಳಿ ಬ್ರದರ್ಸ್ ಪವರ್ ಅನ್ನ ಅಲ್ಲೇ ಕುಸಿಯೋ ರೀತಿ ಮಾಡ್ತೀವಿ ಅಂತ ಈಗ ಒಳಗಿನ ಜಿಲ್ಲೆಯೊಳಗಿನ ಶತ್ರುಗಳೆಲ್ಲ ಎದ್ದು ನಿಂತಿರೋದು ಬಗ್ಗು ಬಡಿಯೋದಕ್ಕೆ. ಕಾದ್ ನೋಡೋಣ ಇದು ಎಲ್ಲೆಲ್ಲಿಗೆ ಹೋಗಿ ತಲುಪತ್ತೆ, ಮುಂಬರುವಂಥ ದೊಡ್ಡ ಚುನಾವಣೆಗಳಲ್ಲಿ ಯಾವ ರೀತಿ ಯಾರನ್ನ ಯಾರು ವೀಕ್ ಮಾಡ್ತಾರೆ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.